ಕ್ರೈಸ್ತರ ಜೀವಿತದಲ್ಲಿ ದೇವರಿಗೆ ಕೊಡುವಂತ ಘನತೆ ಕ್ರೈಸ್ತರ ಕುಟುಂಬದಲ್ಲಿ ಕಡಿಮೆ ಆಗ್ತಾ ಬರ್ತಾ ಇದೆ. ಸತ್ಯ ವೇದಕ್ಕೆ ಕೊಡುವಂತ ಪ್ರಾಮುಖ್ಯತ್ವ ಕ್ರೈಸ್ತರ ಕುಟುಂಬದಲ್ಲಿ ಕಡಿಮೆ ಆಗ್ತಾ ಬರ್ತಾ ಇದೆ. ನೋಡಿ, ಇವತ್ತು ಮಕ್ಕಳನ್ನ ಇದೆ, ಎಕ್ಸಾಮ್ಗೆ ಓದಿದ್ಯಾ? ನಾಳೆ ನಿನಗೆ ಇಂಟರ್ವ್ಯೂ ಇದೆ, ಇಂಟರ್ವ್ಯೂಗೆ ಎಲ್ಲಾದ್ರೂ ಪ್ರಾಕ್ಟೀಸ್ ಮಾಡಿದ್ಯಾ? ನೋಡಿ, ರಿಸಲ್ಟ್ ಬರ್ಲಿಕ್ಕಿದೆ, ಹೇಗೆ ಬರೆದಿ, ಏನ್ ಮಾಡಿದಿ, ಅದನ್ನ ಮಾಡಿದ್ಯಾ, ಇದನ್ನ ಮಾಡಿದ್ಯಾ ಅಂತ ಕೇಳುವುದಕ್ಕೆ ಎಲ್ಲರಿಗೂ, ನೀನು ಡಾಕ್ಟರ್ ಆಗ್ಬೇಕು, ನೀನು ಇಂಜಿನಿಯರ್ ಆಗ್ಬೇಕು, ನೀನು ಕಲೆಕ್ಟರ್ ಆಗ್ಬೇಕು, ನೀನು ಒಂದು ಒಳ್ಳೆ ಟೀಚರ್ ಆಗ್ಬೇಕು, ಮಕ್ಕಳಿಗೆ ಹೇಳಿ ಹೇಳಿ ಮಾಡಿದ್ಯಾ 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 ಅಂತ ಕೇಳುವುದಕ್ಕೆಲ್ಲ ಬುದ್ಧಿ ಇದೆ. ಆದರೆ ಏ ಮಕ್ಕಳ, ಬೈಬಲ್ ಓದಿದೀರಾ? ಇವತ್ತು ಬೈಬಲ್ ಓದಿದಿರಿ ಅಂತ ಎಷ್ಟು ಕುಟುಂಬದಲ್ಲಿ ಕೇಳ್ತಾರೆ? ಬೈಬಲ್ ಓದಿದ್ಯಾ ಮಗ ಅಂತ ಎಷ್ಟು ಕುಟುಂಬದಲ್ಲಿ ಕೇಳ್ತಾರೆ? ರಾತ್ರಿ ಮಗ ಬಂದು ಊಟ ಮಾಡದೆ ಮಲ್ಕೊಂಡ್ಬಿಟ್ರೆ, ಮಗಳು ಹಾಗೆ ಓದಿ ಓದಿ ಮಲ್ಕೊಂಡ್ಬಿಟ್ರೆ, ಅಯ್ಯಯ್ಯೋ ಊಟ ಮಾಡದೆ ಮಲ್ಕೊಂಡ್ಬಿಟ್ಟವಳೆ, ಎಬ್ಬಿಸಿ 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 ಊಟ ತಿನ್ನಿಸಿ, ಹೊಟ್ಟೆಯಲ್ಲಿ ಏನಾದ್ರು ಆಗ್ಬಿಡ್ತದ ಮಗ, ತಿಂದು ಆಮೇಲೆ ಮಲಗು, ನಾನೇ ತಿನ್ನಿಸ್ತೀನಿ ಎಂಬುದಾಗಿ ತಿನ್ನಿಸ್ತಾರೆ. ಆದ್ರೆ ಅವತ್ತು ಮಗ ಬೈಬಲ್ ಓದಿದಾನ, ಮಗಳು ಬೈಬಲ್ ಓದಿದಾಳ? ಒಂದು ಅಗಸ್ಟಿನ್ ಜಬಕುಮಾರ್ ಅಂತ ಒಳ್ಳೆ ದೇವರ ಸೇವಕರು, ಬಲಿಷ್ಠವಾಗಿ ಕರ್ತನಿಂದ ಉಪಯೋಗ ಪಡುವಂತ ಒಬ್ಬ ಸೇವಕರು. ಅವರ ಕುಟುಂಬದಲ್ಲಿ ಅವರ ತಾಯಿ ಏನ್ ಮಾಡ್ತಾ ಇದ್ರು ಅಂತ, ಸಣ್ಣ ಪ್ರಾಯದಿಂದ ಬೈಬಲ್ ಓದಿದ್ರೆ ಮಾತ್ರ ಅವತ್ತು ಚಾಯ್, ಅವತ್ತು ನಾಷ್ಟ, ಇಲ್ಲದಿದ್ರೆ ನಾಷ್ಟನಿಲ್ಲ, ಬೈಬಲ್ ಇಲ್ಲ. ಅವ್ರು ಬಂದಮ್ಮ ಚಾಯ್ ಕೊಡು, ಕಾಫಿ ಕೊಡು ಅಂತ ಕೇಳುವಾಗ, ಏ ಬೈಬಲ್ ಓದಿಯಾ ಅಂತ ಕೇಳ್ತಾರಂತೆ. ಇಲ್ಲಾಂದ್ರೆ ಬೈಬಲ್ ಓದ್ಕೊಂಡ್ ಬಂದ್ರೇನೆ ಚಾಯ್ ನಾಷ್ಟ. ಅವತ್ತು ಅವರು ಸಿಟ್ಟಲ್ಲಿ, ನೀನು ಚಾಯ್ ನೀವು ಊಟ ಮಾಡಿ ಕೊಡದಿದ್ರೆ ನಾನು ಊಟ ಮಾಡಂಗಿಲ್ಲ, ಬೈಬಲ್ ಓದಲಿಲ್ಲ ಅಂದ್ರೆ 10 ದಿವಸ ಹಸುವೆಯಲ್ಲಿದ್ದು ಸತ್ರನು ಬೈಬಲ್ ಓದಿದ ನಂತರನೇ ಊಟ. ಒಂದು ದಿವಸ ಇವರು ಒಂದು 12 ವಯಸ್ಸು ಹುಡುಗನಾಗಿರುವಾಗ ಇವರಿಗೆ ಚಿಕನ್ ಪಾಕ್ಸ್, ಚಿಕನ್ ಪಾಕ್ಸ್ ಏನು ಅಮ್ಮೆ ಅಂತಾರೆ ನಮ್ಮೂರಾಗ, ಚಿಕನ್ ಪಾಕ್ಸ್ ರೋಗ ಬಂದ್ಬಿಟ್ಟಿತ್ತು. ಆಗ ಗುಳ್ಳೆ ಎಬ್ಬಿಸ್ಬಿಟ್ಟಿತ್ತು, ಒಂದು ಸ್ಥಳ ಬಿಟ್ಟಿಲ್ಲ, ಫುಲ್ ಗುಳ್ಳೆ. ಇವರಿಗೆ ಬಟ್ಟೆಯನ್ನು ಕೂಡ ಹಾಕಕ್ಕಾಗಲಿಲ್ಲ, ಬೆತ್ತಲೆ ಆಗಿ ಒಂದು ಇದರಲ್ಲಿ ಮಲಗಿಸಿದ. ರಾತ್ರಿ ಎಲ್ಲ ಏನಾಗ್ಲಿಲ್ಲ, ನಿದ್ದೆ ಇವರಿಗೆ ಬಂದಿಲ್ಲ, ಹೊಟ್ಟೆ ಹಸು ತಡೆಯಕ್ಕಾಗಲಿಲ್ಲ. ಬೆಳಗ್ಗೆ ಬೆಳಗ್ಗೆ ಮುಂಚಾನೆ ಅಮ್ಮ ಮೈಯೆಲ್ಲ ಏನಾಗ್ತದೆ? ಇಚ್ಚಿಂಗ್ ಆಗ್ತಾ ಇದೆ, ನಿದ್ದೆ ಇಲ್ಲ, ಹೊಟ್ಟೆ ಹಸುವಾಗಿದೆ, ಮಗು ಹೇಗಿದೆ? ವ್ಯಾಧಿಯಲ್ಲಿ ಇದೆ. ಅವರು ಕೇಳಿದಾರಂತೆ. ನಡೆದಂತ ಘಟನೆ ಇವತ್ತು ಜೀವಂತವಾಗಿದ್ದಾರೆ. ಬೇಕಾದ್ರೆ ಹೋಗಿ ಕೇಳಿ, ಅಂದ್ರೆ ಫೋನ್ ಮಾಡಿ ಕೇಳಿ. ಅಲೇಲೂಯ. ಸುಮಾರು ಮೆಸೇಜಸ್ಗಳಿದೆ, ಅದರಲ್ಲಿ ಆದ್ರೂ ಕೇಳಿ. ಅಲೇಲೂಯ. ಅವರು ಕೇಳಿದಾಗ, ಅಮ್ಮ, ನನಗೆ ಹೊಟ್ಟೆ ಹಸಿವಾಗಿದೆ, ನನಗೆ ನಾಷ್ಟ ಏನಾದ್ರೂ ಕೊಡು ಅಂತ ಕೇಳಿದಾಗ, ಅವರ ತಾಯಿ ಕೇಳಿದ್ರಂತೆ, ಆ ಪರಿಸ್ಥಿತಿಯಲ್ಲಿ ಬೈಬಲ್ ಓದಿದ್ಯಾ? ಅಲೇಲೂಯ. ಅದಕ್ಕೆ ಇವತ್ತು ಇಂಟರ್ನ್ಯಾಷನಲ್ ಪ್ರೀಚರ್, ಸಾಮಾನ್ಯ ವ್ಯಕ್ತಿಯಾಗಿ ಬಿಹಾರಿಗೆ ಹೋಗಿದ್ರು. ಬಿಹಾರ್ ಎಂತದಂದ್ರೆ, ಎಂತದಂದ್ರೆ ಮಿಷನರಿಗಳ ಸಮಾಧಿ ಎಂಬುದಾಗಿ ಹೇಳ್ತಾರೆ. ಮಿಷನರಿಗಳನ್ನ ಕೊಂದು ಕೊಂದು ಹಾಕುವಂತ ಬಿಹಾರಿಗೆ ಒಬ್ಬಂಟಿಗನಾಗಿ ಹೋಗಿ ಇವತ್ತು 3000 ಮಿಷನರಿಗಳು, 4500 ಸಭೆಗಳು, ಇವತ್ತು ಕಾಲೇಜುಗಳು, ಇವತ್ತು ಸ್ಕೂಲ್ಸ್, ಇವತ್ತು ಏನೇನೋ ಇನ್ಸ್ಟಿಟ್ಯೂಟ್, ಇವತ್ತು ಅನೇಕ ಹಾಸ್ಪಿಟಲ್ಗಳು, ಒಂದು ದೊಡ್ಡ ಸಾಮ್ರಾಜ್ಯವೇ. ಅವರು ಟೂಲ್ ಡಿಸೈನರ್, ಅವರು ಇಂಜಿನಿಯರ್. ಅವರು ಅವರ ಓದಿದಂತ ಕಲಿತಂತ ಸರ್ಟಿಫಿಕೇಟ್ ಅನ್ನ ಹರಿದು ಸುಟ್ಟುಬಿಟ್ಟು ಹೋದರು.